ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. 3000 ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೀತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ 30% ಆಫರ್ ಇದೆ. ಇನ್ನೇಕೆ ತಡ? ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ, ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ ಶೋರೂಮ್ ಆಪೋಸಿಟ್, ಮೋರ್ ಸೂಪರ್ ಮಾರ್ಕೆಟ್ ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916326242. ಮತ್ತೊಂದು ನಂಬರ್ 6363228637.
ಸಿದ್ದರಾಮಯ್ಯನವರು ಸಹ ಕನ್ನಡ ಶಾಲೆಯಲ್ಲೇ ಓದಿರೋದು. ಕನ್ನಡ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಅಷ್ಟು ತಾಕತ್ತಿರುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಏನಂದ್ರೆ ಕುತ್ಕೊಂಡು ಓದಬೇಕಷ್ಟೆ. ಏನ್ರೋ ಓದ್ತೀರೇನ್ರೋ? ಓದ್ತೀರಾ? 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 ಹಾ, ನಾನ್ ನಮ್ಮ education ಆಫೀಸರ್ ಬಂದಿದ್ದಾರೆ, ನಾನು ಕೇಳಿದೆ, ನಮ್ಮ ಇಲ್ಲಿ ಕುಂದಪ್ಪ ಅಂತ ಕೇಳಿದೆ. ಎಷ್ಟು ಶಾಲೆ ಇದೆ, ಎಲ್ಲಿದ್ದೀರಿ? ಒಂದು ಹೈಸ್ಕೂಲು, ಒಂದು ಪ್ರೈಮರಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನೇ ಖುದ್ದಾಗಿ ಹೋಗಿ ಕ್ಲಾಸ್ ತಗೊಳ್ತೀವಿ. ಅವರು ತಹಶೀಲ್ದಾರ್ ಇಬ್ರು ಕನ್ನಡ ಶಾಲೆ 10th standard ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು 18 ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತೆ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಓದಬೇಕು. ಅವಾಗ್ಲೇನೆ ನೋಡಿ, ನಾನು ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ, ಟಿವಿಯಲ್ಲಿ ಒಂದೇ ಮಾತಾಡಿಕೊಂಡು, ಅಂದ್ರೆ ನನ್ನನ್ನು ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, 20 ವರ್ಷ ಆಯ್ತು ನಮ್ಮಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರಬೇಕು, ಇಲ್ಲ ಮನೆಯವರು ರಾಜಕಾರಣದಲ್ಲಿ ಇರಬೇಕು, ಎರಡೂ ಇಲ್ಲ ನನ್ನಲ್ಲಿ. ನನಗೆ ನಿಮ್ಮ ಪ್ರೀತಿನೇ, ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ಮ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನಾನು ಮಾತಾಡೋ ಪ್ರತಿಯೊಂದೂ ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನು ಗುರ್ತಿಡ್ದಿದ್ದೆ ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ಲರೂ ಹೇಳ್ತಿದ್ರು. ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನನ್ನು ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನನ್ನು ನೋಡಿದೆ. ಎಷ್ಟೋ ಜನ ಅದನ್ನು ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು.
ಡಾಕ್ಟರ್ BR Ambedkar ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯತೆ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ನ ಜನಕ್ಕೆ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲೇ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನಾನು ಸತ್ಯದ ದಾರಿಯಲ್ಲಿ ನಡೆಯೋವಳು ಅಷ್ಟೇ. ನಾವು ನಮ್ಮ ನನಗೆ ಗೊತ್ತಿರಲಿಲ್ಲ ಮಹಿಳಾ ಆಯೋಗ ಅಂತ ಒಂದು ಆಯೋಗ ಇದೆ ಅಂತ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾನ ಆಯೋಗ ಬಹಳ ಪವರ್ಫುಲ್ ಆಗಿ ಯೂಸ್ ಮಾಡ್ತಾ ಇದೆ. ಎಷ್ಟೋ ಜನ ಮಹಿಳೆಯರು ನನ್ನ ಬಂದು ಹೇಳ್ತಾರೆ, ಮೇಡಮ್ ನಾನು ನಿಮ್ಮ ಹತ್ರ ಬರೋದೇ ಇಲ್ಲ, ನನ್ನ ಮನೆಯವ್ರಿಗೆ ಹೇಳ್ತೀನಿ, ಕುಡಿದು ಬಂದು ಹೊಡಿತಾ ಇರ್ತಾನೆ, ಆಯೋಗದ ಅಧ್ಯಕ್ಷೆಗೆ ಓ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಮಾರನೇ ದಿನದಿಂದಾನೇ ಹೊಡೆಯೋದು ನಿಲ್ಲಿಸ್ತಾನೆ ಅಂತ ಹೇಳಿದಾಗ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಷ್ಟೋ ಜನ ನಾನು ಹೇಳೋಕ್ಕಾಗೋದಿಲ್ಲ. ಇವತ್ತು ನಾನು ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಬಂದಿದ್ಲು, ಮದುವೆ ಆಗಿ ಬರೀ 6 ತಿಂಗಳು ಆಗಿದೆ. ಸಂಶಯ ಪಡೋದು, ರಾತ್ರಿ ಎಲ್ಲ ಅವಳನ್ನ ಕಚ್ಚೋದು, ಮೈಯೆಲ್ಲ ಕಚ್ಚೋದು. ಹೌದ್ರಿ, ನಾನು ಹೇಳ್ತೀನಿ, ನನ್ನ ಮಹಿಳೆಯರು ಹಿಂಸೆಗೆ ಒಳಗಾಗಬಾರ್ದು. ಹಿಂಸೆ ಆದಾಗ ಮೊದಲು ನೀವು ನಿಮ್ಮ ತಂದೆ ತಾಯಿಗೆ ಹೇಳಬೇಕು. ತಂದೆ ತಾಯಿ ನಿಮ್ ಜೊತೆಯಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಳ್ಳದೆ ಹೋದ್ರು ನಂತರ ಬರೋದು ಪೊಲೀಸ್ ಸ್ಟೇಷನ್, ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪೂರ್ತಿ ಒಂದು ಕಾವಲು ಸಮಿತಿ ಅಂತಾನೆ ಇರುತ್ತೆ. ಎಷ್ಟೇ ಹೊಡಿಲಿ ಹೆಣ್ಮಗಳಿಗೆ, ಕಡೆಗೆ ನನಗೆ ಏನ್ ಹೇಳ್ತಾಳೆ ಗೊತ್ತಾ, ಬಿಟ್ಬಿಡ್ತೀಯನ ಗಂಡನ್ನ ಅಂತಂದ್ರೆ ಅವಳು ಹೇಳೋದು ಒಂದು ಮಾತು, ಮೇಡಮ್ ನಾನು ಬಿಡೋದಿಲ್ಲ, ಅವನ್ನ ಕರೆದು ಬುದ್ಧಿ ಹೇಳಿ ಮೇಡಮ್, ನಾನು ಅವನ ಜೊತೆನೇ ಬದುಕಬೇಕು ಮೇಡಮ್ ಅಂತ ಹೇಳ್ತಾಳೆ. ಆ ಒಂದು ಸಾಂತ್ವನ ಹೇಳೋದಿಕ್ಕೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದು ಕಾವಲು ಸಮಿತಿ ಅಂತಿದೆ. ಇವಾಗ ನಮ್ಮ ಇಲ್ಲಿ ಯಾರು ಕಾವಲು ಸಮಿತಿ ಇರೋದು? ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಯಾರಿದ್ದೀರಾ? ಬನ್ನಿ, ನೀವು ಬನ್ನಿ, ನಿಂತ್ಕೊ. ಮುಖ್ಯ ಅಲ್ಲ, ನಾನು ಬಂದು ಹೋದ ನಂತರ ನಮ್ಮ ಅಧಿಕಾರಿ ಯಾರು, ಅವ್ರ ನಂಬರ್ ಏನು, ನಮಗ್ ಸಮಸ್ಯೆ ಆದ್ರೆ ನಾನು ಯಾರಿಗೆ ಫೋನ್ ಮಾಡಬೇಕು, ಯಾರನ್ನೋಗಿ ಕೇಳಬೇಕು. ಇದು ನಿಜವಾದ ಅಂಬೇಡ್ಕರ್ ಆಚರಣೆ, ಹೌದಾ ಇಲ್ವಾ? ಹಾ, ನಿನ್ನ ಹೆಸರು, ನಿನ್ನ ನಂಬರ್ ಹೇಳವ.
Vidya A Vastra, CDPO, 9844.
ನೀವೆಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಲ್ಲ?
ಗಂಡ ಸತ್ತಿರ್ತಾನೆ. ನಾನು ವಿಜಯಪುರದಲ್ಲಿ ಮೊನ್ನೆ ವಿಧವಾ ಸಮಾವೇಶ ಮಾಡಿದೆ. ವಿಧವೆಯರನ್ನ, ಆ ಊರಿನ ವಿಧವೆಯರನ್ನ ಕರೆದು ಸಭೆ ಮಾಡಿದೆ. ಅಪ್ಪ ಅಮ್ಮ ಇಟ್ಕೊಳ್ಳೋದಿಲ್ಲ, ಗಂಡನ ಮನೆಯವ್ರಿಗೆ ಮಗ ಸತ್ತ ಮೇಲೆ ಮಗಳು ಬೇಡ, ಎಲ್ಲಿ ಹೋಗ್ಬೇಕು ಮತ್ತೆ? ಯಾರು ಕಾಪಾಡಬೇಕು ಅವ್ರನ್ನ? ಸರ್ಕಾರನೇ ಕಾಪಾಡಬೇಕು. ಸರ್ಕಾರನೇ ತಂದೆ ತಾಯಿ, ಪೊಲೀಸೇ ತಂದೆ ತಾಯಿ ಅಲ್ವಾ? ಸರ್ಕಾರದ ಕೆಲಸ ದೇವರ ಕೆಲಸ. ದೇವ್ರು ಯಾರು? ದೇವರು ಯಾರು? ಜನರು. ಸರ್ಕಾರದ ಕೆಲಸ ಜೋರಾಗಿ ಹೇಳ್ರಪ್ಪ, ಎಲ್ಲ ಎನರ್ಜಿ ಹೋಯ್ತಾ? ಅಂಬೇಡ್ಕರ್ ಮಕ್ಕಳು ಹಿಂಗೇನಾ ಮಾತಾಡೋದು? ಸರ್ಕಾರದ ಕೆಲಸ, ದೇವರು ಅಂದ್ರೆ ಯಾರು? ಜನರು. ನೋಡಿ, ನನಗೆ ಬಹಳ ಖುಷಿಯಾಗಿದೆ ಏನಂತಂದ್ರೆ, ಇವತ್ತು ಮೊದಲನೇ ಸಭೆ ನಾನು ಯಾರನ್ನು ಯಾವ ಅಧಿಕಾರಿನೂ ಅವ್ರು ಯಾಕೆ ಬಂದಿಲ್ಲ ಇವ್ರು ಯಾಕೆ ಬಂದಿಲ್ಲ ಅಂತ ಕೇಳಲೇ ಇಲ್ಲ. ಎಲ್ಲ ಅಧಿಕಾರಿಗಳು ಇವತ್ತು ನನ್ನ ಜೊತೆಯಲ್ಲಿದ್ದಾರೆ. ಏನಕ್ಕೆ ಅಂದ್ರೆ ಅವ್ರಿಗೆಲ್ಲರಿಗೂ ನಿಮ್ಮನ್ನ ತಿಳ್ಕೋಬೇಕು, ನಿಮ್ಮ ಸೇವೆ ಮಾಡಬೇಕು, ನಿಮಗೆ ಅರಿವನ್ನ ಕೊಡಬೇಕು, ನಿಮಗೆ ಸರ್ಕಾರದ ಯೋಜನೆಗಳನ್ನ ಮುಟ್ಟಿಸ್ಬೇಕು ಅಂತ ಹೇಳಿ ಅವರೆಲ್ಲ ಇವತ್ತು ಬಂದಿದ್ದಾರೆ. ಹೌದಾ? ನಮ್ಮ ಹೆಣ್ಣು ಮಕ್ಕಳಿಗೆ ಮುಖ್ಯವಾದಂಥ ನಂಬರ್ ಬೇಕಾಗಿರೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಹೆಸರು, ಅವ್ರ ನಂಬರು. ಯಾಕೆ ಅಂದರೆ ನಿಮಗೇನೇ ಒಂದು ಗಂಡ ಸತ್ತೋಗ್ಬಿಟ್ಟ, ಗಂಡ ಸತ್ತೋದ್ರೆ 6 ತಿಂಗಳೊಳಗಡೆ ನೀವು ಒಂದು ಅರ್ಜಿ ಹಾಕಿದ್ರೆ ಮೊದಲಿಗೆ ಫಸ್ಟ್ 20,000 ಬಿಡುಗಡೆ ಮಾಡ್ತಾರೆ. ಎಷ್ಟು ಜನ ಗೊತ್ತಿದು? ಯಾಕೆ ಮಾಡ್ತಾರೆ ಗೊತ್ತಾ? ಇದು ಬಡವ್ರಿಗೋಸ್ಕರ ಮಾಡ್ತಾರೆ. ಆ ತಾಯಿಗೆ ಆ ಸಮಯದಲ್ಲಿ ಅವಳ ಹತ್ರ ದುಡ್ಡಿರಲ್ಲ, ಗಂಡ ಸತ್ತು ಬಿಡ್ತಾನೆ, ಅಪ್ಪ ಅಮ್ಮ ಕೊಡ್ತಾರೋ ಇಲ್ವೋ, ಗಂಡನ ಮನೆಯವ್ರು ನೋಡ್ಕೋತಾರೋ ಇಲ್ವೋ, ಆ ತಾಯಿಗೆ ಸರ್ಕಾರ ನಾನೇ ತಾಯಿ ಅಂತ ಹೇಳಿ ನಿಂತ್ಕೊಂಡು ಆ 20,000 ಕೊಡುತ್ತೆ. ತಾಯಿ ನೀನಿದು ನಿನ್ ಖರ್ಚಿಗೆ ಉಪಯೋಗ ಮಾಡ್ಕೋ ಅಂತ ಹೇಳಿ. ಎಷ್ಟು ಜನ ಗೊತ್ತು ಇದ್ರ ಬಗ್ಗೆ? ಅಂದ್ರೆ ನಾವು ಇನ್ನೂ ಅಜ್ಞಾನದಲ್ಲೇ ಇದೀವಿ ಅಂತ ಅರ್ಥ. ಅಜ್ಞಾನ ಅಂದ್ರೆ ಅಲ್ಲಿ ಅಂಬೇಡ್ಕರ್ ಇಲ್ಲ. ಎಷ್ಟು ಜನ ಇಲ್ಲಿ ಅಂಬೇಡ್ಕರ್ ಮಕ್ಕಳು ಕೈ ಎತ್ತಿ? ನಾನಂತೂ ಅಂಬೇಡ್ಕರ್ ಮಗಳು. ಅಂಬೇಡ್ಕರ್ ಮಕ್ಕಳಲ್ಲಿ ಅರಿವು ಬರಬೇಕು. ಅಂಬೇಡ್ಕರ್ಗೆ ಜಾತಿ ಇಲ್ಲ, ಅಂಬೇಡ್ಕರ್ಗೆ ಜಾತಿ ಇಲ್ಲ. ಅಂಬೇಡ್ಕರಿಂದನೇ ಸಂವಿಧಾನ, ಸಂವಿಧಾನದಿಂದನೇ ದೇಶ, ದೇಶ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ದೇಶ. ನಾವೆಲ್ಲ ಅಂಬೇಡ್ಕರ್ ಮಕ್ಕಳೇ. ಆದ್ರೆ ನಾವು ಈ ಆಚರಣೆ ಮಾಡ್ತೀವಲ್ಲ, ಆ ಆಚರಣೆಯ ಉದ್ದೇಶ ಏನು? ಈಗ ನಾನು ಮೊದಲು ನಿಮಗೆ ಏನ್ ಹೇಳಿದೆ? ವಿಧವೆ ಆಗಿದ ತಕ್ಷಣ ಮೊದಲು ಅರ್ಜಿ ಹಾಕಬೇಕು. ತಾಲೂಕ್ ಕಚೇರಿಗೆ ಬರ್ಬೇಕಲ್ಲ ತಹಶೀಲ್ದಾರ್ ಅವರೇ ಹಾಕ್ಲಿಕ್ಕೆ. ತಾಲೂಕ್ ಕಚೇರಿ ಎಲ್ಲೈತಿದು? ನಾಡ ಕಚೇರಿ. ನಾಡ ಕಚೇರಿಗೆ ಹೋಗ್ಬೇಕು. ನೋಡ್ರಿ, ಎಷ್ಟೊಂದ್ ಜನ ಹೆಣ್ಮಕ್ಳು ಹೇಳ್ತಾರೆ, ಮೇಡಮ್ ನಮ್ಗೆ ಓದಕ್ಕೆ ಬರಕ್ಕೆ ಬರಲ್ಲ, ಓದಕ್ಕೆ ಬರಕ್ಕೆ ಬರ್ಬೇಕಾಗಿಲ್ಲ ತಾಯಿ, ನಿಮ್ ನಂಬರು ನಿಮ್ಮ ಹೆಸರು ಹೇಳ್ಬಿಟ್ಟು ಹೋಗ್ಬೇಕು. ಕಾವಲು ಸಮಿತಿ ಎಲ್ಲ ತಂದೆಂದಿರಿದ್ದೀರಾ, ತಾಯಂದಿರಿದ್ದೀರಾ, ನಿಮ್ ಮಕ್ಕಳನ್ನ ಹೆಣ್ಮಕ್ಳನ್ನ ಕೊಟ್ಟಿರ್ತೀರಾ, ಕಾಟ ಕೊಡ್ತಾ ಇರ್ತಾರೆ, ಏ ಕಳಸ ಹೊತ್ಕೊಂಡು ಹೋಗ್ತಿದ್ಯಲ್ಲ ತಾಯಿ, ಏ ಅವ್ವ ಕೂತ್ಕೊಳ್ಳವ, ನೀವು ಯಾರು ಹೋಗ್ಕೂಡ್ದು, ನೀವೆಲ್ಲ ಕುತ್ಕೋಬೇಕು, ನಿಮ್ ಜೊತೆ ಮಾತಾಡಕ್ ನಾ ಬಂದಿರೋದು, ಕುತ್ಕೋವ. ನೀವು ಮನೇಲಿ ಕಾಟ ಕೊಡ್ತಿರ್ತಾರೆ, ನೀವು ಅವಾಗ ಅಧಿಕಾರಿಗೆ ಫೋನ್ ಮಾಡಿದ್ರೆ ಅವರು ನಿಮ್ಮ ಹತ್ರ ಇನ್ನೂ ಚಿಕ್ಕ ಕೆಳ ಅಧಿಕಾರಿನ ಕಳಿಸ್ತಾರೆ, ಕರ್ಸ್ಕೋತಾರೆ, ಸಾಂತ್ವನ ಹೇಳ್ತಾರೆ, ಕೌನ್ಸಿಲಿಂಗ್ ಮಾಡ್ತಾರೆ. ನೋಡಪ್ಪ ಹಿಂಗಲ್ಲ ಹಿಂಗೆ, ಹಿಂಗ್ ಮಾಡಿದ್ರೆ ಹಿಂಗಾಗತ್ತೆ. ಎಷ್ಟೋ ನೂರಾರು ಸಂಸಾರಗಳು, ಸಾವಿರಾರು ಸಂಸಾರಗಳು ಒಂದಾಗಿರೋದುಂಟು. ಹಾಗಾಗಿ ಮತ್ತೆ ಯಾವುದೇ ಒಂದು ನಿಮ್ಗೆ ನೋಡಿ, ಹಲೋ ಮಾತಾಡೋಂಗಿಲ್ಲ, ನಾನು ಆಮೇಲೆ ಪ್ರಶ್ನೆ ಕೇಳ್ತೀನಿ. ನಾನು ಟೀಚರ್ ಇದ್ದೀನಿ, ಡಾಕ್ಟ್ರ್ ಮಕ್ಳಿಗೆ ಪಾಠ ಮಾಡಿದ್ದೀನಿ, ನಾನು ಡಾಕ್ಟ್ರು, 18 ವರ್ಷ ಟೀಚರ್ ಆಗಿ ಕೆಲಸ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನಾನು ಶಿಕ್ಷಕಿನೂ ಸಹ. ಸೊ ಹಾಗಾಗಿ ಪಾಠನೂ ಚೆನ್ನಾಗಿ ಮಾಡ್ತೀನಿ, ಮತ್ತೆ ಪ್ರಶ್ನೆನೂ ಚೆನ್ನಾಗಿ ಕೇಳ್ತೀನಿ. ಎಲ್ಲರೂ ಉತ್ತರ ಹೇಳ್ಬೇಕು, ಹೇಳ್ತೀರಲ್ಲ? ಈಗ ಅವ್ರು ಕೂತ್ಕೊಳ್ಳೋಕ್ ಮುಂಚೆ ಏನವ್ರ ಹೆಸರು ಹೇಳಿದ್ದವರು? ಏನವ್ರ ಹೆಸರು ಹೇಳಿದ್ರಲ್ಲ, ಕೇಳಿಸ್ಕೊಳ್ಳಿಲ್ಲ. ನಮ್ಮ ಅಣ್ಣ ತಮ್ಮದಿರ್ನ ಕೇಳ್ತೀನಿ, ಏನ್ ಹೆಸರು ಹೇಳಿದ್ದು ನಮ್ಮ ಮೇಡಮು? ಮರ್ತು ಬಿಟ್ರಲ್ಲಪ್ಪ, ಹಿಂಗ ಆಗ್ಬಿಟ್ರೆ ಹೆಂಗೆ? ಹೇಳುವ.
ನನ್ನ ಹೆಸರು ವಿದ್ಯಾ, CDPO ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯಡಿ ಸಾಂತ್ವನ ಕೇಂದ್ರ ಅಂತ ನಮ್ಮ ಇಲಾಖೆಯಡಿ ಕೆಲಸ ಮಾಡ್ತಾ ಇದೆ. ಸೊ ಎಲ್ಲಾದರೂ ಕೌಟುಂಬಿಕ ದೌರ್ಜನ್ಯ ನಡೆದ್ರೆ ತಮಗೆ ಆಪ್ತ ಸಮಾಲೋಚನೆ ಅವಶ್ಯಕತೆ ಇದೆ, ಪೊಲೀಸ್ ನೆರವಿನ ಅವಶ್ಯಕತೆ ಇದೆ, ಮತ್ತು ಕಾನೂನು ನೆರವು ಬೇಕಾಗಿದೆ ಅಂದರೆ ಖಂಡಿತ ನಮ್ಮನ್ನು ಸಂಪರ್ಕಿಸ್ಬೋದು.